ಕೂಲಿ ಮೂವಿಯಲ್ಲಿ ನೀವು ಮೋನಿಕಾ ಸಾಂಗ್ ನೋಡಿದ್ದೀರಾ, ಅದರಲ್ಲಿ ಆ ಆಕ್ಟ್ರೆಸ್ ಹಾಕಿರೋದು
மனச ரெண்டாக்கி வரவாக்கில்ல.
ಡ್ರೆಸ್ ಅಲ್ಲಿ ನಾವು ಬ್ಲೌಸ್ ಮಾಡಿದ್ದೀವಿ ಸ್ಲೀವ್ಲೆಸ್, ನೀವು ಸ್ಲೀವ್ ಅಟ್ಯಾಚ್ ಮಾಡ್ಬೋದು. ಇದರಲ್ಲಿ 10 ಇಂಚಸ್ ಸ್ಲೀವ್ ಬರ್ತದೆ. ನೋಡಿ ಸರ್, ನಮ್ಮ ಹತ್ರ 50 ರೂಪಾಯಿಂದಾನೇ ಬ್ಲೌಸ್ ಸ್ಟಾರ್ಟ್ ಆಗಿದೆ. ನಿಮಗೆ 50 ರೂಪಾಯಿಂದ ಎಲ್ಲ ಕಲೆಕ್ಷನ್ಸ್ ತೋರಿಸ್ತೀನಿ. ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ ತರ ಇದೆ.
ಪ್ರೀಮಿಯಂ ಕ್ವಾಲಿಟಿ ಮತ್ತು ಸೈಜು ಅಷ್ಟೇ, ನಾವು ಹೇಳೋದೇ ಬೇಡ. ಒಂದ್ಸರಿ ವೇರ್ ಮಾಡಿದ್ರೆ ನಮ್ಮ ಎಲ್ಲ ಕೇಳ್ತಾರೆ, ಎಷ್ಟು ಇದು, ಎಲ್ಲಿ ತಗೊಂಡೆ, ನನಗೂ ಬೇಕು ಈ ಥರ ತಗೋ, ಆ ಥರ. ತುಂಬ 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 ಚೆನ್ನಾಗಿದೆ ಸರ್.
ಇದೆಲ್ಲ 300 ರೇಂಜಲ್ಲೇ, 300 to 500 ರೇಂಜಲ್ಲೇ ಎಲ್ಲ ಬರ್ತದೆ. ಎಲ್ಲ ಹೋಲ್ಸೇಲ್ ಪ್ರೈಸಿಂದ ಅಫೋರ್ಡೆಬಲ್ ಪ್ರೈಸಲ್ಲೇ ನಿಮಗೆ ಬರ್ತದೆ. ಯಾರು ಮೀಡಿಯೇಟರ್ ಇಲ್ಲ, ರಿಟೇಲರು ಹೋಲ್ಸೇಲರು ಯಾರೂ ಇಲ್ಲ. ಡೈರೆಕ್ಟ್ ಮ್ಯಾನುಫ್ಯಾಕ್ಚರಿಂಗ್ ಕಡೆಯಿಂದಲೇ ನಿಮಗೆ ಎಲ್ಲ ಪ್ರೈಸಿಂಗ್ ನಾನು ಕೊಡ್ತೀನಿ. ಯಾವ ಪ್ಯಾಟರ್ನಲ್ಲಿ ಬೇಕು ನೋಡಿ, ಹೈ ನೆಕ್ ಪ್ಯಾಟರ್ನು ಬ್ರೊಕೆಟಲ್ಲಿ. ಇಷ್ಟೇ ಅಲ್ಲ, ನಿಮಗೆ ವೀಡ್ ನೆಕ್ ಪ್ಯಾಟರ್ನು ಬರ್ತದೆ ವಿತ್ ಸೀಕ್ವೆನ್ಸು, ಸಿಲ್ಕ್ ಐಟಮು ನೋಡ್ಬೋದು.
ಓಕೆ.
ಇದ್ಮೇಲೆ 3-4 ಸಾರಿ ನೀವು ಕಾಂಬಿನೇಷನ್ ಹಾಕ್ಸ್ಬೋದು. ತುಂಬ ಚೆನ್ನಾಗಿ ಟ್ರೆಂಡಿಂಗ್ ನಡೀತಾ ಇದೆಯಲ್ಲ ಇವಾಗ ವಿ ನೆಕ್ ಪ್ಯಾಟರ್ನಲ್ಲೇ ಬೀಟ್ ವರ್ಕು ಫಿನಿಶಿಂಗ್ ಆಗಿ ನೋಡಿ, ಎಲ್ಲ ಫಿನಿಶಿಂಗ್ ಜೊತೆ ಐತೆ. ಇಷ್ಟೇ ಅಲ್ಲ, ನಮ್ಮ ಸ್ಲೀವ್ಲೆಸ್ ಪ್ಯಾಟರ್ನಲ್ಲೂ ಎಷ್ಟೊಂದು ವೆರೈಟಿ ಐತೆ ನೀವು ನೋಡಿದ್ರೆ ನೋಡಿ. ಸಾರಿ, ಚಾಲೆಂಜ್ ಮಾಡ್ತೀನಿ, ಈ ಫಿನಿಶಿಂಗ್ ಮತ್ತು ಈ ಫ್ಯಾಬ್ರಿಕಲ್ಲಿ ಏನು ಕ್ವಾಲಿಟಿ ಐತೆ, 100% ನಿಮಗೆ ವರ್ತ್ ಇರ್ತದೆ. ಏನು ಪ್ರೈಸಲ್ಲಿ ನಾನು ಕೊಡ್ತಾ ಇದ್ದೀನಿ ನೀವು ನೋಡ್ಬೋದು. ಏನು ಚೆನ್ನಾಗಿ ಫಿನಿಶಿಂಗ್ ಎಲ್ಲ ಐತೆ. ವರ್ಕ್ ಐಟಮ್ ಇರಲಿ, ಆಲ್ ವರ್ಕ್ ಐಟಮ್ಸು ನಿಮಗೆ ನೋಡಿ ಗ್ರ್ಯಾಂಡ್ ಆಗೇ ತೋರಿಸ್ತೀನಿ.
ಹ್ಞೂ ಹ್ಞೂ ಹ್ಞೂ
ಸಿಲ್ಕ್ ಜೊತೆ ನಿಮಗೆ ನೆಟೆಡ್ ಸ್ಲೀವ್ಸು ಕೊಟ್ಟಿದ್ದಾರೆ. ಏನಾದರೂ ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇದ್ದೀರಾ, ಎಷ್ಟೊಂದು ಜನ ನಮ್ಮ ಕಂಟೆಂಟ್ ನೋಡ್ಬಿಟ್ಟು ಬಂದಿದ್ದಾರೆ ಅಂಗಡಿಗೆ, ನಿಮಗೆ ಏನು ತುಂಬಾ ಅಫೋರ್ಡೆಬಲ್ ಪ್ರೈಸಲ್ಲಿ ಕೊಡ್ತಾ ಇದ್ದೀರಾ.
ಹ್ಞೂ.
ಏನಿಗಂದ್ರೆ ನಮ್ಮದು 10 ಇಯರ್ಸ್ ಇಂದ ಮ್ಯಾನುಫ್ಯಾಕ್ಚರಿಂಗ್ ಇದೆ. ಚಿಕ್ಕಪೇಟೆ ಮೇನ್ ರೋಡ್ ನೋಡಿದ್ದೀರಲ್ವಾ, ಅಲ್ಲಿಂದ ಸುದರ್ಶನ್ ಸಿಲ್ಕ್ ಇಂದ ಮತ್ತೆ ಇದು ಮಾನಕ್ ಮೇವಾ ಐತೆ, ಅದು ಮಧ್ಯಾಹ್ನ ಇರೋದು RT street ಮಾನಕ್ ಮೇವಾ, ಅಲ್ಲಿಂದ ಮಧ್ಯಾಹ್ನ ಐತೆ. ಬೇಕಂದ್ರೆ ನಿಮಗೆ ಲೊಕೇಶನ್ ಸಿಗ್ಲಿಲ್ಲ ಅಂದ್ರೆ ನಂಬರ್ ಮೆನ್ಷನ್ ಮಾಡಿರೋದಕ್ಕೆ ಕಾಂಟ್ಯಾಕ್ಟ್ ಮಾಡಿ, ನಿಮಗೆ ಲೊಕೇಶನ್ ಕಳಿಸ್ತೀನಿ.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿ ರವಿ ಕಿರಣ್ Auraa ಟಿವಿಗೆ ಸ್ವಾಗತ. ನಮ್ಮ ಚಾನಲ್ ಏನಾದ್ರು ಸಬ್ಸ್ಕ್ರೈಬ್ ಮಾಡಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ ಅಂತ ಹೇಳ್ತಾ ನಾನಿವತ್ತು ಚಿಕ್ಕಪೇಟೆಯಲ್ಲಿದ್ದೀನಿ. ಚಿಕ್ಕಪೇಟೆ ಅಂದರೆ ತಟ್ಟಂತ ನೆನಪಿಗೆ ಬರೋದೇ ಪ್ಲೇಸ್ ಟು ಬ್ಲೌಸಸ್ ಅವರು. ಏನು ಅಂದರೆ ವಿಶೇಷ, ಇಲ್ಲಿ ಇಡೀ ಕರ್ನಾಟಕ ತುಂಬ ಸಖತ್ ಸದ್ದು ಮಾಡ್ತಿದ್ದಾರೆ. ಏನೋ ಚಿಕ್ಕ ಪುಟ್ಟ ಶಾಪ್ಗಳಿಗೆಲ್ಲ ಇವ್ರ ಕಡೆಯಿಂದನೇ ಬ್ಲೌಸಸ್ ಹೋಗ್ತಿದೆ. ಯಾಕೆಂದರೆ ವೆರೈಟಿ ವೆರೈಟಿ ಕಲೆಕ್ಷನ್ ಇರುತ್ತೆ, ಆಮೇಲೆ ಕಡಿಮೆ ರೇಟಲ್ಲಿ ನಿಮಗೆ ಬ್ಲೌಸಸ್ ಅವ್ರು ಕೊಡ್ತಿದ್ದಾರೆ. ಹಾಗಾದರೆ ನಮ್ಮ ಜೊತೆ ಇವತ್ತು ಪೇಸ್ ಟು ಬ್ಲೌಸಸ್ಸಿಂದ ಮ್ಯಾನೇಜರ್ ಇರ್ತಾರೆ, ಸಂಪೂರ್ಣ ಮಾಹಿತಿ ಹೇಳ್ತಾರೆ ಅವ್ರು. ನಮ್ಮ Auraa ಟಿವಿಗೆ ಬರಮಾಡ್ಕೊಂಡು ಬನ್ನಿ. ಸರ್ ನಮಸ್ಕಾರ.
ನಮಸ್ಕಾರ ಸರ್, ತುಂಬ ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಸರ್ ಹೇಗಿದ್ದೀರಾ ಸರ್? ಸರ್ ಸೂಪರ್ ಆಗಿದ್ದೀನಿ. ಎಸ್ ಸರ್, ಈಗ ಕೇವಲ ನಿಮಗೆ 50 ರೂಪಾಯಿಂದ ಇಲ್ಲಿ ಬ್ಲೌಸಸ್ ಸಿಗುತ್ತೆ.
ಸಿಗುತ್ತೆ ಸರ್.
ಓಕೆ ಸರ್, ಅದು ಕ್ವಾಲಿಟಿ ಎಲ್ಲ ಯಾವ ರೀತಿ ಇರುತ್ತೆ, ಏನು ಕತೆ ಅಂತ?
100% ನೀವು ಬೇಕಂದ್ರೆ ಸ್ಯಾಂಪಲ್ ಬೈ ಮಾಡ್ಬಿಟ್ಟು ನೀವೇ ಟೆಸ್ಟ್ ಮಾಡ್ಕೊಳ್ಳಿ. ನಿಮಗೆ ಸಿಸ್ಟರು ಸ್ಟಾಫ್ ಯಾರಾದರೂ ಇದ್ದರೆ ಅವ್ರಿಗೆ ಹೇಳಿ, ನಿಮಗೆ ಕ್ವಾಲಿಟಿ ಪ್ರಕಾರ ಅಂತೂ ಏನು ಡೌಟೇ ಇಟ್ಕೊಂಡ್ಬೇಡಿ. 100% ಪ್ರೀಮಿಯಂ ಕ್ವಾಲಿಟಿ ನಿಮಗೆ ಪ್ರಾಡಕ್ಟ್ ಸಿಗುತ್ತೆ, ಅದು ಅಫೋರ್ಡೆಬಲ್ ಪ್ರೈಸು ಮ್ಯಾನುಫ್ಯಾಕ್ಚರಿಂಗ್ ರೇಟಲ್ಲಿ.
ಓಕೆ, ನೋಡೋಣ ವೀಕ್ಷಕರೇ, ಯಾವ್ಯಾವ ಡಿಸೈನ್ ಇರುತ್ತೆ, ಜೊತೆಗೆ ಏನೆಲ್ಲ ರೇಟ್ ಇರುತ್ತೆ, ಎಷ್ಟು ಕ್ವಾಲಿಟಿ ಇರುತ್ತೆ ನೋಡೋಣ. ಕಸ್ಟಮರ್ ತುಂಬ ಜನ ಬಂದಿದ್ದಾರೆ, ಅವ್ರನ್ನೂ ಮಾತಾಡ್ಸೋಣ. ಸರ್ ಈಗ ಪ್ರತಿಯೊಂದು ಡೀಟೇಲ್ಸ್ ಹೇಳ್ತೀರಾ, ಹೋಗೋಣ ಬನ್ನಿ ಸರ್.
ಎಸ್ ಸರ್, ಬನ್ನಿ.
ಸರ್ ಜೊತೆಗೆ ಸರ್ ಇನ್ನೊಂದು ಕೇಳ್ಪಟ್ಟೆ, ನೀವು ಇನ್ನೊಂದು ಸ್ಟೋರ್ ಏನೋ ಓಪನ್ ಮಾಡ್ತೀರಂತ, ಎಲ್ಲಿ ಸರ್ ಅದು?
ಇಲ್ಲ, ಸ್ಟೋರ್ ಅಲ್ಲ ನಮ್ಮದು, ಇವಾಗ ಸ್ಟಾಲ್ ಹಾಕ್ತೀವಿ ನಾವು. 27 ಮತ್ತು 28 ಡೇಟ್ನ ನೀವು ಮಾರ್ಕ್ ಮಾಡ್ಕೊಳ್ಳಿ. ಶಫೀನಾ ಪ್ಲಾಜಾ ಅಂತ ಅಲ್ಲಿ ನಾವು ಸ್ಟಾಲ್ ಹಾಕ್ತಾ ಇದ್ದೀವಿ. ನಿಮಗೆ ಬೇಗ ಬೇಗ ನಾವು ಇನ್ಸ್ಟಾಗ್ರಾಮ್ ಪೇಜಲ್ಲೂ ನಿಮಗೆ ಅದು ಕೊಟ್ಟಿರ್ತೀನಿ, ರಿವೀಲ್ ಮಾಡ್ತೀನಿ ಅದು ತುಂಬ ಬೇಗನೆ.
ಶಫೀನಾ ಪ್ಲಾಜಾದಲ್ಲಿ ಶಿವಾಜಿನಗರದಲ್ಲಿದೆ.
ಅಲ್ಲಿ ನಿಮಗೆ 27, 28ಕ್ಕೆ ಒಂದು ಸ್ಟಾಲ್ ಹಾಕ್ತಾ ಇದ್ದಾರೆ.
ಹಾಕ್ತಿದ್ದೀವಿ, ದಯವಿಟ್ಟು ವಿಸಿಟ್ ಮಾಡಿ ನೋಡಿ ಸರ್.
ವಿಸಿಟ್ ಮಾಡ್ಬೋದು ನೀವು, ವಿಸಿಟ್ ಮಾಡಿ ಬೇಕಾದನ್ನು ತೊಗೋಬೋದು.
ನಮ್ಮ ಹತ್ರ 50 ರೂಪಾಯಿಂದಾನೇ ಬ್ಲೌಸ್ ಸ್ಟಾರ್ಟ್ ಆಗಿದೆ. ನಿಮಗೆ 50 ರೂಪಾಯಿಂದ ಎಲ್ಲ ಕಲೆಕ್ಷನ್ಸ್ ತೋರಿಸ್ತೀನಿ. ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ ಥರ ಇದೆ ನೋಡಿ. ಲೈಕ್ರಾದಲ್ಲೇ ಸ್ಟ್ರೆಚಬಲ್ ಅಲ್ಲೇ ಇಷ್ಟೊಂದೆಲ್ಲ ವೆರೈಟೀಸ್ ಐತೆ.
ಓಕೆ
ಮತ್ತೆ ಇನ್ನೂ ಒಂದು ಮಾತು, ನಮ್ಮದು ಕರ್ನಾಟಕದಲ್ಲಿ ಆಲ್ ಓವರ್ ನಮ್ಮದು ಕಂಟೆಂಟ್ ವೈರಲ್ ಆಗಿರೋದಕ್ಕೆ ಎಲ್ಲ ಕೇವಲ 50 ರೂಪಾಯಿಂದ ಬ್ಲೌಸ್ ಸ್ಟಾರ್ಟ್ ಆಗ್ತಿದೆ. ಅದೇ ಅಲ್ಲ, ನಿಮಗೆ ಎಲ್ಲ ವೆರೈಟೀಸ್ ನಿಮಗೆ ತೋರಿಸ್ತೀನಿ ನೋಡಿ. ಇದೆಲ್ಲ ನೋಡಿ ಸರ್, ನಿಮಗೆ 300 ಎಲ್ಲ ನಿಮಗೆ 300, 500 ಎಲ್ಲ ರೇಂಜಲ್ಲಿ ತೋರಿಸ್ತೀನಿ. ಇದೆಲ್ಲ 300 ರೇಂಜಲ್ಲೇ, 300 to 500 ರೇಂಜಲ್ಲೇ ಎಲ್ಲ ಬರ್ತದೆ. ಎಲ್ಲ ಹೋಲ್ಸೇಲ್ ಪ್ರೈಸಿಂದ ಅಫೋರ್ಡೆಬಲ್ ಪ್ರೈಸಲ್ಲೇ ನಿಮಗೆ ಬರ್ತದೆ. ಯಾರು ಮೀಡಿಯೇಟರ್ ಇಲ್ಲ, ರಿಟೇಲರು ಹೋಲ್ಸೇಲರು ಯಾರೂ ಇಲ್ಲ. ಡೈರೆಕ್ಟ್ ಮ್ಯಾನುಫ್ಯಾಕ್ಚರಿಂಗ್ ಕಡೆಯಿಂದಲೇ ನಿಮಗೆ ಎಲ್ಲ ಪ್ರೈಸಿಂಗ್ ನಾನು ಕೊಡ್ತೀನಿ.
ಓಕೆ
ಇದೆಲ್ಲ ಬಂದ್ಬಿಟ್ಟು ನಿಮಗೆ ನೋಡಿ ಕೇವಲ 500ರಿಂದ ನಿಮಗೆ 1000 ತನಕ ಎಲ್ಲ ರೇಂಜಿಗೆ ಬರ್ತದೆ. ಇದೆಲ್ಲ item bead work, imported fabric, Madhubala ಕಟ್ಟಲ್ಲಿ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಪೇಸ್ಟು ಬ್ಲೌಸಸ್ ಏನಿಗಂದ್ರೆ ಎಲ್ಲ ನಿಮಗೆ ಕ್ವಾಲಿಟಿ ಮತ್ತು ಪ್ರೈಸಸ್ ವರ್ತಿತ್ ಇರ್ತದೆ ಎಲ್ಲ ಫ್ಯಾಬ್ರಿಕಲ್ಲೂ. ಯಾವ ಪ್ಯಾಟರ್ನಲ್ಲಿ ಬೇಕು ನೋಡಿ, ಹೈನೆಕ್ ಪ್ಯಾಟರ್ನು ಬ್ರೊಕೆಟಲ್ಲಿ.
ಹ್ಞೂ ಹ್ಞೂ ಹ್ಞೂ
ಇಷ್ಟೇ ಅಲ್ಲ, ನಿಮಗೆ ವೀಡ್ ನೆಕ್ ಪ್ಯಾಟರ್ನು ಬರ್ತದೆ ವಿತ್ ಸೀಕ್ವೆನ್ಸು.
ಓಕೆ
ಸಿಲ್ಕ್ ಐಟಮು ನೋಡ್ಬೋದು. ಇದ್ಮೇಲೆ 3-4 ಸಾರಿ ನೀವು ಕಾಂಬಿನೇಷನ್ ಹಾಕ್ಸ್ಬೋದು. ತುಂಬ ಚೆನ್ನಾಗಿ ಟ್ರೆಂಡಿಂಗ್ ನಡೀತಾ ಇದೆಯಲ್ಲ ಇವಾಗ ವೀನೆಕ್ ಪ್ಯಾಟರ್ನಲ್ಲೇ ಬೀಟ್ ವರ್ಕು ಫಿನಿಶಿಂಗ್ ಆಗಿ ನೋಡಿ, ಎಲ್ಲ ಫಿನಿಶಿಂಗ್ ಜೊತೆ ಐತೆ.
ಎಸ್.
ಇಷ್ಟೇ ಅಲ್ಲ, ನಮ್ಮ ಸ್ಲೀವ್ಲೆಸ್ ಪ್ಯಾಟರ್ನ್ ಅಲ್ಲೂ ಎಷ್ಟೊಂದು ವೆರೈಟಿ ಐತೆ ನೀವು ನೋಡಿದ್ರೆ ನೋಡಿ.
ಹ್ಞೂ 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 ಓಕೆ, ಇದೆಲ್ಲ ರೇಟ್ ಏನಿದೆ ಸರ್ ಇದು?
ಇದೆಲ್ಲ ನಿಮಗೆ ಕೇವಲ 500ರಿಂದ 1000 ರೇಂಜ್ ಒಳಗಡೆ ಬರ್ತದೆ. ಹೋಲ್ಸೇಲ್ ಅಂದ್ರೆ ಇನ್ನೂ ಕಮ್ಮಿಗಾಗುತ್ತೆ ನಿಮಗೆ.
Okay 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 super sir. Sir ನೋಡ್ತಾ ಇದೀವಿ ಸಿಕ್ಕಾಪಟ್ಟೆ ಬ್ಲೌಸಸ್ ಇದೆ.
ನೀವು ನೋಡ್ಬೋದು ಎಲ್ಲ ಡಿಸೈನಿಂಗ್ ಐತೆ.
ಹಾಂ ಹಾಂ
ಆಲ್ ಇವಾಗ ಟ್ರೆಂಡಿಂಗ್ ಫ್ಯಾಬ್ರಿಕ್ ಎಲ್ಲ ಪ್ರೀಮಿಯಂ ಕ್ವಾಲಿಟಿ ಫ್ಯಾಬ್ರಿಕ್ಸ್ ಇರ್ತದೆ.
ಹ್ಞೂ ಹ್ಞೂ
ಸ್ಲೀವ್ಲೆಸ್ ಅಲ್ಲಿ ಇಷ್ಟೊಂದೆಲ್ಲ ನೋಡಿದ್ದೀರಾ.
ಓಕೆ
ಸೈಜಸ್ ಬಂದ್ಬಿಟ್ಟು ನಿಮಗೆ ಎಲ್ಲ sizes 34, 36, 38, 40, big sizes ಅಲ್ಲಿ 42, 44, 46 ಎಲ್ಲ ಸೈಜಸ್ ಅಲ್ಲಿ ಬರ್ತದೆ
ಹ್ಞೂ ಓಕೆ ಸರ್.
ನೋಡಿ. ವಿನೆಕ್ ಪ್ಯಾಟ್ರನು, ಬ್ರೊಕೇಟಲ್ಲೂ ನಿಮಗೆ ಕಲರ್ ವೆರೈಟೀಸು.
ಹ್ಞೂ ಹ್ಞೂ
ಇದರಲ್ಲಿ ನಿಮಗೆ ಗೋಲ್ಡ್, ಸಿಲ್ವರು ಯಾವ್ದಲ್ಲಿ ಬೇಕು ಎಲ್ಲದಲ್ಲಿ ನಿಮಗೆ ಸಿಗ್ತದೆ. ಪಾರ್ಟಿ ವೇರ್ ಇರಲಿ, ಕ್ಯಾಶುವಲ್ ವೇರು, ಬ್ರೈಡಲ್ ವೇರು ನಿಮಗೆ ನೋಡಿ ಡಿಸೈನರಲ್ಲಿ ನಿಮಗೆ ತೋರಿಸ್ತೀನಿ.
ಹ್ಞೂ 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 ಹ್ಞೂ
ಇಷ್ಟೆಲ್ಲ ಡಿಸೈನರಲ್ಲಿ ಇದು ನೋಡಿ.
ಓಕೆ ಸೂಪರ್.
ಪೊಸಿಷನ್ ಪ್ರಿಂಟ್ ಜೊತೆ ಇರಲಿ, ಮಧುಬಾಲ ಕಟ್ಟು.
ಹ್ಞೂ ಹ್ಞೂ
ಇದು ನೋಡಿ ಲಾಂಗ್ ಸ್ಲೀವ್ ಜೊತೆ ಇವಾಗ ತುಂಬಾ ಟ್ರೆಂಡಿಂಗ್ ನಡೀತೈತೆ ಈ ಪ್ಯಾಟ್ರನು.
ಹ್ಞೂ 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 ಹ್ಞೂ
ಅಕೋಬಾದಲ್ಲಿ ಇರಲಿ, ಚಿಕನ್ ಕರಿ ವರ್ಕು, ಇದು ಫಾಯಿಲ್ ಪ್ರಿಂಟು,
ಹ್ಞೂ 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 ಹ್ಞೂ
ಬ್ರೊಕೇಟಲ್ಲಿ high neck with full hand.
ಹ್ಞೂ ಹ್ಞೂ
ಇದು ನೋಡಿ, ಇದೆಲ್ಲ ಸಿಲ್ಕ್ ಫ್ಯಾಬ್ರಿಕ್ ಅಲ್ಲೂ ನಿಮ್ಗೆ ಏನ್ ತುಂಬಾ ಚೆನ್ನಾಗಿ ಟಿಶ್ಯೂ ಅಲ್ಲಿ ಕೊಟ್ಟಿದ್ದಾರೆ.
ಓಕೆ ಹ್ಞೂ ಹ್ಞೂ
ಇದು ನೋಡಿ, ಇವಾಗ ಎಲ್ಲ ಬ್ರೈಡಲ್ ಕಲೆಕ್ಷನ್ ನಿಮ್ಗೆ ತೋರಿಸ್ತೀನಿ.
ಹ್ಞೂ ಓಕೆ, ಇದು ತುಂಬ ಚೆನ್ನಾಗಿದೆ ನೋಡಿ ಸರ್ ಇದು.
ಮಧುಬಾಲ ಕಟ್ ಇರ್ಲಿ. ಎಸ್ ಮ್ಯಾಮ್, ಇದು ನೋಡಿ
ಓಕೆ
ಇದಲ್ಲೂ ನಿಮ್ಗೆ ಬೇಜಾನ್ ಕಲರ್ಸ್ ಎಲ್ಲ ಸಿಗ್ತದೆ. ಮತ್ತೆ ವರ್ಕ್ ಐಟಮ್ ನಿಮ್ಗೆ ತೋರಿಸ್ತೀನಿ. ವರ್ಕ್ ಐಟಮ್ ನಿಮ್ಗೆ ಕೇವಲ 3000 ಮತ್ತೆ 2000 ಇಂದ ಸ್ಟಾರ್ಟ್ ಆಗುತ್ತೆ. ನೀವು ಆಚೆ ಎಲ್ಲ ಬೈ ಮಾಡಕ್ ಹೋದ್ರೆ ನಿಮ್ಗೆ 4000, 5000 ಎಲ್ಲ ಫಿನಿಶಿಂಗ್ ಅದು ಇದು ಎಲ್ಲ ಮಾಡ್ಬಿಟ್ಟು ತಗೊಂತಾರೆ.
ಹ್ಞೂ
ನಮ್ದು ಡೈರೆಕ್ಟ್ ಫ್ರಮ್ ಮ್ಯಾನುಫ್ಯಾಕ್ಚರಿಂಗ್ ಕಡೆಯಿಂದಾನೆ ಅಫೋರ್ಡೆಬಲ್ ಪ್ರೈಸ್ ಅಲ್ಲೇ ಕೊಡ್ತೀವಿ.
ಹ್ಞೂ ಹ್ಞೂ
ಮತ್ತೆ ಏನಾದ್ರೂ ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇದ್ದೀರಾ, ಎಷ್ಟೊಂದ್ ಜನ ನಮ್ ಕಂಟೆಂಟ್ ನೋಡ್ಬಿಟ್ಟು ಬಂದಿದ್ದಾರೆ ಅಂಗಡಿಗೆ, ನಿಮ್ಗೆ ಏನ್ ತುಂಬಾ ಅಫೋರ್ಡೆಬಲ್ ಪ್ರೈಸ್ ಅಲ್ಲಿ ಕೊಡ್ತಾ ಇದ್ದೀರಾ.
ಹ್ಞೂ
ಏನಿಗಂದ್ರೆ ನಮ್ದು 10 ಇಯರ್ಸ್ ಇಂದ ಮ್ಯಾನುಫ್ಯಾಕ್ಚರಿಂಗ್ ಇದೆ.
ಓಕೆ.
ನಿಮ್ಗೆ ಇದು ಫಿನಿಶಿಂಗು ನಾನು ಚಾಲೆಂಜ್ ಮಾಡ್ತೀನಿ, ಈ ಫಿನಿಶಿಂಗ್ ಮತ್ತೆ ಈ ಫ್ಯಾಬ್ರಿಕ್ ಅಲ್ಲಿ ಏನ್ ಕ್ವಾಲಿಟಿ ಐತೆ 100% ನಿಮ್ಗೆ ವರ್ತ್ it ಇರ್ತದೆ. ಏನ್ ಪ್ರೈಸ್ ಅಲ್ಲಿ ನಾನು ಕೊಡ್ತಾ ಇದ್ದೀನಿ ನೀವು ನೋಡ್ಬೋದು, ಏನ್ ಚೆನ್ನಾಗಿ ಫಿನಿಶಿಂಗ್ ಎಲ್ಲ ಐತೆ. ವರ್ಕ್ ಐಟಮ್ ಇರ್ಲಿ, ಆಲ್ ವರ್ಕ್ ಐಟಮ್ಸ್ ನಿಮ್ಗೆ ನೋಡಿ ಗ್ರ್ಯಾಂಡ್ ಆಗೇ ತೋರಿಸ್ತೀನಿ.
ಹ್ಞೂ ಹ್ಞೂ ಹ್ಞೂ
ಸಿಲ್ಕ್ ಜೊತೆ ನಿಮ್ಗೆ ನೆಟೆಡ್ ಸ್ಲೀವ್ಸ್ ಕೊಟ್ಟಿದ್ದಾರೆ. ಮಧುಬಾಲ ಕಟ್ಟಲ್ಲೇ ಇಷ್ಟೊಂದೆಲ್ಲ ವೆರೈಟಿ ಕೊಟ್ಟಿದ್ದೀನಿ.
ಓಕೆ.
ಇದು ನೋಡಿ ಸಿಲ್ಕ್ ಅಲ್ಲೇ. ಇಷ್ಟೇ ಅಲ್ಲ, ಇನ್ನೂ ಎಷ್ಟೊಂದು ವೆರೈಟಿ ಐತೆ ನಿಮ್ಗೆ ತೋರಿಸ್ತೀನಿ ನೋಡಿ. V neck pattern, simple and sober.
okay. ಹಾಂ ಹಾಂ.
ನಿಮ್ಗೆ ಯಾವ ತರ ಪ್ಯಾಟರ್ನ್ ಬೇಕು, bead work, pearl works, all ನಿಮ್ಗೆ ಅಫೋರ್ಡೆಬಲ್ ಪ್ರೈಸ್ ಅಲ್ಲಿ. ಇದು ಕೇವಲ ನಿಮ್ಗೆ 2000, 3000, 4000, 5000 ಎಲ್ಲ ರೇಂಜಲ್ಲಿ ನಿಮ್ಗೆ ಸಿಗ್ತದೆ. ಯಾವ ವರ್ಕಲ್ಲಿ ಬೇಕು, ಸಿಂಪಲ್, ಸೋಬರು, ಹೈ ಹೆವಿ ವರ್ಕು ಎಲ್ಲ ನಿಮ್ಗೆ ತೋರಿಸ್ತೀನಿ.
ಓಕೆ. ಹ್ಞೂ ಹ್ಞೂ
ಇದು ನೋಡಿ ನೆಕ್ ತುಂಬಾ ಚೆನ್ನಾಗಿ ಇವಾಗ ಟ್ರೆಂಡಿಂಗ್ ನಡೀತೈತೆ
ಹ್ಞೂ ಹ್ಞೂ ಓಕೆ.
ನೋಡಿ, ಹೆವಿ ವರ್ಕಲ್ಲಿ
ಹ್ಞೂ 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 ಓಕೆ ಓಕೆ ಡನ್.
ನೋಡಿ.
ಹೌದು, ಒಂದು ಸೈಡ್ ಡಿಸೈನ್ ಇದೆ ಈ ಕಡೆ ಮುಂದೆ.
ಹಾ, ಇದು ನೋಡಿ ಏನ್ ಚೆನ್ನಾಗಿ ಫಿನಿಶಿಂಗ್ ಕೊಟ್ಟಿದ್ದೀವಿ ಪರ್ಲ್ ಜೊತೆ ಟ್ಯಾನ್ಸಲ್ಸು.
ಓಕೆ. ಹ್ಞೂ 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 ಹ್ಞೂ
ಇಷ್ಟೇ ಅಲ್ಲ, ಇನ್ನ ತುಂಬಾ ವೆರೈಟೀಸ್ ಐತೆ
ಹ್ಞೂ ಹ್ಞೂ
ನೋಡಿ. ಸಿಂಪಲ್ ಅಂಡ್ ಸೋಬರು
ಹ್ಞೂ ಹ್ಞೂ ಓಕೆ.
ವರ್ಕಲ್ಲಿ ನಿಮ್ಗೆ ಕಲರ್ಸ್ ಇರ್ಲಿ, ಯಾವ ಟೈಪಲ್ಲಿ ಬೇಕೋ ಎಲ್ಲದಲ್ಲಿ ತೋರಿಸ್ತೀನಿ ನೋಡಿ.
ಹ್ಞೂ ಹ್ಞೂ ಓಕೆ. Yes sir.
ಇದು ನೋಡಿ
ಹ್ಞೂ
ಮಿಷಿನರಿ ವರ್ಕ್ ಇರ್ಲಿ, ಇದು ನೋಡಿ ಮಿಷಿನರಿ ವರ್ಕಲ್ಲೂ ಏನ್ ಚೆನ್ನಾಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಓಕೆ
ನಿಮ್ಗೆ ಎಲ್ಲ ರೇಂಜಲ್ಲಿ ಸಿಗ್ತದೆ.
okay super sir. Yes. Okay ನೋಡಿ, ಸುಮಾರು ಇದಾವೆ, ಎಲ್ಲನೂ ತೋರ್ಸೋಕ್ಕಾಗಲ್ಲ. ಸಖತ್ತಾಗಿದೆ ಡಿಸೈನ್ಸ್ಗಳು ಪ್ರತಿಯೊಂದು ಕೂಡ, ಕಲರು ಕೂಡ ಕಾಂಬಿನೇಷನ್ ತುಂಬ ಚೆನ್ನಾಗಿ ಮಾಡಿರ್ತಾರೆ.
ಸರ್, ನಾವು ಶಿವಮೊಗ್ಗದಿಂದ ಬರ್ತಾ ಇರೋದು. ಸೊ ನಾವು ಈ ಶಾಪ್ಗೆ ಯಾವಾಗಲೂ ನಾವು ಇಲ್ಲೇ ಪರ್ಚೇಸ್ ಮಾಡಿಕೊಂಡು, ನಮ್ಮದು ಹೋಲ್ಸೇಲ್ ಅಂಗಡಿ ಇದೆ. ಸೊ ಇಲ್ಲಿಗೆ ನಾವು ಕಸ್ಟಮರ್ಸ್ ಇದೇ ಬ್ಲೌಸಸ್ ಪೇಜ್ 2 ಇಂದನೇ ಬ್ಲೌಸಸ್ ಬೇಕು ಅಂತ ಕೇಳ್ತಾರೆ. ಸೊ ವೆರೈಟೀಸು ಮತ್ತು ಬ್ಲೌಸ್ ಫಿಟ್ಟಿಂಗ್ಸು ಎಲ್ಲ ತುಂಬ ಚೆನ್ನಾಗಿದೆ. ಸೊ ಅದಕ್ಕೋಸ್ಕರ ನಾವು ಇಲ್ಲೇ ಬಂದು ಇಲ್ಲೇ ಪರ್ಚೇಸ್ ಮಾಡಿ ನಮ್ಮ ಶಾಪಲ್ಲಿ ನಾವು ಸೇಲ್ ಮಾಡ್ತೀವಿ. ಸೊ ರೀಸನಬಲ್ ಪ್ರೈಸ್ಗೆ ಸಿಗ್ತಾ ಇದೆ.
ಮಾರ್ಜಿನಲ್ಲೇ ಸಿಗ್ತಾ ಇದೆ. ಇವರು ಹೋಲ್ಸೇಲಲ್ಲಿ ತಗೊಳ್ತೀವಿ ಅಂದರೆ 50%ಅಲ್ಲಿ ನಮ್ಗೆ ಕೊಡ್ತಾ ಇದ್ದಾರೆ. ಸೊ ತುಂಬ ಚೆನ್ನಾಗಿದೆ ಈವೆಂಟ್ಸ್ಗೆ ಮತ್ತು ಪೂಜಾ ಫಂಕ್ಷನ್ಸ್ಗೆ ಮತ್ತು ಇವಾಗ ಔಟ್ಸೈಡ್ಗೆ ಎಲ್ಲಾದರೂ ಒಂದು ಫಂಕ್ಷನ್ಸ್ಗೆ ಹೋಗಿರ್ತೀವಿ. ಸೊ ಎಲ್ಲದಕ್ಕೂ ಎಲ್ಲ ಥರ ಕ್ವಾಲಿಟೀಸಲ್ಲೂ ಎಲ್ಲದರೊಳಗೂ ಅವೈಲೇಬಲ್ ಇದೆ. ಮತ್ತು ತುಂಬ ಪ್ರೀಮಿಯಂ ಕ್ವಾಲಿಟಿ ಮತ್ತು ಸೈಜು ಅಷ್ಟೇ, ನಾವು ಹೇಳೋದೇ ಬೇಡ. ಒಂದ್ಸರಿ ವೇರ್ ಮಾಡಿದ್ರೆ ನಮ್ಮ ಎಲ್ಲ ಕೇಳ್ತಾರೆ, ಎಷ್ಟು ಇದು ಎಲ್ಲಿ ತೊಗೊಂಡೆ, ನನಗೂ ಬೇಕು ಈ ಥರ ಆ ಥರ ತುಂಬ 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 ಚೆನ್ನಾಗಿದೆ ಸರ್. ಎಲ್ಲನೂ ಇದೆ ಸರ್. ಎಂಬ್ರಾಯ್ಡಿಂಗ್ ಇದೆ, ಮತ್ತು ಪ್ಲೈನ್ ಸ್ಯಾರೀಸ್ ಇದೆ, ಪಾರ್ಟಿ ವೇರು ಇದೆ. ಸೊ ಇವಾಗ ಸಿಂಪಲ್ಲಾಗಿ ಏನಾದ್ರು ಹಾಕೊಳ್ತೀವಿ ಅಂದರೆ ಇದೆ, ಸ್ಲೀವ್ಲೆಸ್ಸು. ಇವಾಗ ಈ ಮಾಡ್ರನ್ಸು ಈ ಎಲ್ಲಾದರೂ ಹೋಗ್ತೀವಿ ಅಂತಂದರೆ ಇವಾಗ ಮಾಡ್ರನ್ ಸ್ಲೀವ್ಲೆಸ್ಸು ಆ ಥರ ಎಲ್ಲ ಥರ ವೆರೈಟೀಸಲ್ಲೂ ಎಲ್ಲ ಥರಕ್ಕೂ ಪ್ರಾಡಕ್ಟು ತುಂಬ ಚೆನ್ನಾಗಿ ಸಿಕ್ಕಿದೆ ಸರ್.
ಕ್ಯಾಶುವಲ್ಸ್ ಇರುತ್ತೆ, ಪಾರ್ಟಿ ವೇರು ಇರುತ್ತೆ.
ಎಲ್ಲ ಥರನೂ ಇದೆ ಸರ್. ಇದಕ್ಕೆ ಅಂತಲೇ ಪ್ರಾಪರಾಗಿ ಇದಕ್ಕೆ ಅಂತಲೇ ಏನು ಹೇಳೋದಿಲ್ಲ, ಎಲ್ಲ ಥರದಕ್ಕೂ ಎಲ್ಲ ಪಾರ್ಟಿ ವೇರು, ಈವೆಂಟ್ಸ್ಗೆ, ಪೂಜಾ ಫಂಕ್ಷನ್ಗೆ ಎಲ್ಲದಕ್ಕೂ ತುಂಬ ಚೆನ್ನಾಗಿದೆ ಸರ್. ಇಲ್ಲಿ ತಗೊಂಡ್ರೆ ನಾವು 50% ಮಾರ್ಜಿನ್, ಬಟ್ ನಾನು ಇಲ್ಲೆಲ್ಲ ಕಡೆ ತೊಗೊಂಡಿದ್ದೀನಿ, ಯಾರೂ 50% ಮಾರ್ಜಿನಲ್ಲಿ ಕೊಡ್ತಾ ಇಲ್ಲ, ಕೊಡೋದು ಇಲ್ಲ ಸರ್. ನಾನು ಅದಕ್ಕಾಗಿ ನಾನು ಇಲ್ಲೇ ಬಂದು ಇಲ್ಲೇ ಪ್ರಾಡಕ್ಟ್ ಪರ್ಚೇಸ್ ಮಾಡಿ ನಾವಿಲ್ಲಿ ಬೈ ಮಾಡಿ ನಮ್ಮ ಶಾಪಲ್ಲಿ ಎಲ್ಲ ಕಸ್ಟಮರ್ಸು ಪೇಜ್ ಟು ಮತ್ತು ಇದೇ ಪ್ರಾಡಕ್ಟೇ ಬೇಕು ಅಂತ ಕೇಳ್ತಾರೆ. ಸೊ ಅದಕ್ಕೆ ನಾವು ಇಲ್ಲೇ ಬಂದು ತೊಗೊಳ್ತಾ ಇದ್ದೀವಿ. ತುಂಬ ಚೆನ್ನಾಗಿದೆ ಸರ್. ಈ ಚಿಕ್ಕಪೇಟೆಯಲ್ಲಿ ಹೇಳಬೇಕು ಅಂದರೆ ಬೆಸ್ಟ್ ಇದು, ಚೀಪ್ ಆ್ಯಂಡ್ ಬೆಸ್ಟ್, ತುಂಬ ಚೆನ್ನಾಗಿದೆ ಸರ್.
ಪೇಸ್ಟು ಸರ್ ನೋಡಿದ್ವಿ, ಪ್ರತಿ ಸಲ ನೋಡ್ತಾ ಇರ್ತೀವಿ ಬ್ಲೌಸು ತುಂಬ ಸಿಕ್ಕಾಪಟ್ಟೆ ವೆರೈಟಿ ವೆರೈಟಿ ಇರುತ್ತೆ ಸರ್.
ಎಸ್ ಸರ್, ಎಲ್ಲ ವೆರೈಟಿ ಐತೆ.
ಇವತ್ತಿರೋ ಬ್ಲೌಸು ನಾಳೆ ಇರೋದಿಲ್ಲ, ಆ ಥರ ಇರುತ್ತೆ.
100% ಎವ್ರಿ 7 ಡೇಸ್ ನಿಮಗೆ ಹೊಸ ಕಲೆಕ್ಷನ್ ನೋಡಕ್ ಸಿಗುತ್ತೆ.
ಹಾಂ, ನೋಡಿದ್ವಿ ನಾವು ವೀಕ್ಷಕರೇ, ಕೂಲಿ ಸಿನಿಮಾದ ಏನು ಸಿನಿಮಾ ರಿಲೀಸ್ ಆಗಿದೆ, ಮೋನಿಕಾ ಸಾಂಗಲ್ಲಿ ಏನು ಡ್ರೆಸ್ ಹಾಕಿದ್ದಾರೆ, ಸೊ ಅದನ್ನು ಇವರು ಬ್ಲೌಸ್ ಮಾಡಿದ್ದಾರೆ, ತುಂಬ ಚೆನ್ನಾಗಿತ್ತು ಸರ್.
ಹಾಂ, ಸೇಮ್
ಎಸ್ ಸರ್, ಈಗ ನೋಡುವಂಥ ವೀಕ್ಷಕರು ಓವರಾಲ್ ಕರ್ನಾಟಕದಿಂದ ಎಲ್ಲ ಮೂಲೆ ಮೂಲೆಯಿಂದ ನೋಡ್ತಿರ್ತಾರೆ.
ಅದೇ
ಸೊ ಅವ್ರಿಗೆ ಬೇಕು ಅಂದರೆ ಯಾವ ರೀತಿ ನೀವು ಕೊರಿಯರ್ ಮಾಡ್ತೀರಾ ಅಂತ?
ನೋಡ್ತಾ ಇದ್ದೀರ. ನಾವು ಪ್ಯಾನ್ ಇಂಡಿಯಾ ಡೆಲಿವರಿ ಐತೆ ನಿಮಗೆ.
ಹ್ಞೂ ಹ್ಞೂ
ನೀವು ಬೆಂಗಳೂರಲ್ಲಿಲ್ಲ, ನಿಮಗೆ ವಿಡಿಯೋ ಕಾಲಲ್ಲಿ ನೋಡ್ಬೇಕಂದ್ರೆ ನಾವು ಅದು ಮಾಡ್ತೀವಿ.
ಹ್ಞೂ
ಮತ್ತು ನಿಮಗೆ for example Chickpet DK line Chaudhary circle ನಮ್ಮದು ಅಂಗಡಿ ಇದೆ.
ಹ್ಞೂ ಹ್ಞೂ ಹ್ಞೂ
ನಿಮಗೆ ಅದು ಬರಬೇಕು, ನೀವು ವಿಸಿಟ್ ಮಾಡ್ಬೋದು ನಮ್ಮ ಸ್ಟೋರ್ಗೆ, ನೀವು ಫೀಲ್ ಮಾಡ್ಬೋದು ಕ್ವಾಲಿಟಿ ಏನಂತ.
ಹ್ಞೂ ಹ್ಞೂ
ಪ್ರತಿ ನಮ್ಮದು ಬರೀ ಕರ್ನಾಟಕ ಇಲ್ಲ, ಪ್ಯಾನ್ ಇಂಡಿಯಾ ನಮ್ಮದು ಡೆಲಿವರಿ ಐತೆ.
ಹ್ಞೂ ಹ್ಞೂ
ಮತ್ತು ನಮ್ಮದು ಆಲ್ ಓವರ್ ಎಲ್ಲ ಜಾಗದಲ್ಲೂ ಸ್ಟೋರಲ್ಲೂ ಹೋಯ್ತದೆ.
ಹ್ಞೂ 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 ಸರ್, ಈಗ ಸುಮಾರು ಸ್ಟೋರ್ಗಳಲ್ಲಿ ಬಂದು ತೊಗೊಂತಾರೆ, ಚಿಕ್ಕ ಪುಟ್ಟ ಅಂಗಡಿಗಳು ಇಟ್ಕೊಂಡಿರ್ತಾರೆ. ಸೊ ಅವರಿಗೆಲ್ಲ ಮಾರ್ಜಿನ್ ಚೆನ್ನಾಗಿ ಕೊಡ್ತೀರಾ ಅಂತ ಕೇಳ್ಪಟ್ಟಿದ್ದೀನಿ ಸರ್.
100% ನಮ್ಮದು ಅಫೋರ್ಡೆಬಲ್ ಪ್ರೈಸಲ್ಲಿ ಕೊಡ್ತೀವಿ.
ಹ್ಞೂ
ನೀವು ಮುಂದೆ ಮಾರ್ಜಿನ್ ಇಟ್ಕೊಂಡು ಸೇಲ್ ಮಾಡ್ಬೋದು.
ಹ್ಞೂ ಹ್ಞೂ
ತುಂಬ ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡೋರು ಜಾಯ್ನ್ ಆಗಿದ್ದಾರೆ
ವೀಕ್ಷಕರೇ, ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಯಾರೆಲ್ಲ ಚಿಕ್ಕ ಪುಟ್ಟ ಶಾಪ್ಗಳು ಇಟ್ಕೊಂಡಿರ್ತೀರೋ, ಯಾವುದೇ ಹಳ್ಳಿ ಇರಲಿ, ನಿಮಗೆ ಇಲ್ಲಿ ಬನ್ನಿ, ವಿಸಿಟ್ ಮಾಡಿ. ಪೇಸ್ಟು ಚಿಕ್ಕಪೇಟೆಯಲ್ಲಿದೆ. ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಇವ್ರ ನಂಬರ್ ಕೆಳಗಡೆ ಸ್ಕ್ರೋಲ್ ಆಗ್ತಿರುತ್ತೆ, ನಂಬರ್ ಕಾಂಟ್ಯಾಕ್ಟ್ ಮಾಡಿದ್ರೆ ಡೀಟೇಲ್ಸ್ ಹೇಳ್ತಾರೆ. ದಯವಿಟ್ಟು ಒಂದ್ಸರಿ ಪೇಸ್ಟು ಬ್ಲೌಸಸ್ಗೆ ಬನ್ನಿ, ನಿಮ್ಮ ಬಿಸ್ನೆಸ್ ಇಂಪ್ರೂವ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸರ್, ಕೊನೆಯದಾಗಿ ನಮ್ಮ ಅವರ ವೀಕ್ಷಕರು ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಸರ್. ಪೇಸ್ಟು ಅಲ್ಲಿ ಏನಕ್ಕಂದರೆ ನಿಮಗೆ ಪ್ರೀಮಿಯಂ ಕ್ವಾಲಿಟಿ ಒಂದು ಫ್ಯಾಬ್ರಿಕ್ಕು, ಮತ್ತು ಯಾವ ಪ್ಯಾಟರ್ನ್ ನಿಮಗೆ ಬೇಕು ಆ ಪ್ಯಾಟ್ರನ್ನು, ಮತ್ತು ಅದ್ರಲ್ಲಿ ಮೇಯ್ನ್ ಹೇಳಿದ್ರೆ ನಿಮಗೆ ಅಫೋರ್ಡೆಬಲ್ ಪ್ರೈಸ್.
ಹ್ಞೂ ಹ್ಞೂ ಹ್ಞೂ
ಏನಕ್ಕಂದರೆ 10 ವರ್ಷದಿಂದ ನಮ್ಮದು ಓನ್ ಮ್ಯಾನುಫ್ಯಾಕ್ಚರಿಂಗ್ ಇದೆ, ಅದು ಬೇರೆ ಮೈಸೂರು ರೋಡಲ್ಲಿ ಐತೆ ಇರೋದು ಫ್ಯಾಕ್ಟ್ರಿ.
ಹ್ಞೂ ಹ್ಞೂ
ತುಂಬ ಜನ ಇಷ್ಟಪಡ್ತವ್ರೆ, ಎಲ್ಲ ಫ್ಯಾಬ್ರಿಕ್ಕು ತುಂಬ ಚೆನ್ನಾಗಿ ರೆಸ್ಪಾನ್ಸು ಕೊಟ್ಟಿದ್ದೀರಾ. ನೀವು ನೋಡ್ಬೋದು, ನಿಮಗೆ ಎಲ್ಲ ಕಲೆಕ್ಷನ್ಸು ತೋರಿಸಿದ್ದೀನಿ.
ನೀವು ಬಂದು ವಿಸಿಟು ಮಾಡ್ಬೋದು, ನೀವೇ ಫೀಲ್ ಮಾಡ್ಬೋದು ಯಾವ ಥರ ಕ್ವಾಲಿಟಿ ಐತಂತ.
ಓಕೆ ಸರ್, ಈಗ ಸುದರ್ಶನ್ ಸಿಲ್ಕ್ ಇದೆ ಮೇನ್ ರೋಡಲ್ಲಿ, ಹೆಂಗೆ ಬರ್ಬೇಕು ಸರ್ ಅದು ಅಡ್ರೆಸ್ ಹೇಳಿ?
ಎಸ್, ನಮ್ಮದು ಲೊಕೇಶನ್ ಬಂದ್ಬಿಟ್ಟು ನೀವು chikkpete ಮೈನ್ ರೋಡ್ ನೋಡಿದ್ದೀರಲ್ವಾ, ಅಲ್ಲಿಂದ ಸುದರ್ಶನ್ ಸಿಲ್ಕಿಂದ ಮತ್ತೆ ಇದು ಮಾನಕ್ ಮೇವ ಐತೆ, ಅದು ಮಧ್ಯಾಹ್ನ ಇರೋದು RT street ಮಾನಕ್ ಮೇವ, ಅಲ್ಲಿಂದ ಮಧ್ಯಾಹ್ನ ಐತೆ. ಬೇಕಂದ್ರೆ ನಿಮಗೆ ಲೊಕೇಶನ್ ಸಿಗಲಿಲ್ಲ ಅಂದರೆ ನಂಬರ್ ಮೆನ್ಷನ್ ಮಾಡಿರೋದಕ್ಕೆ ಕಾಂಟ್ಯಾಕ್ಟ್ ಮಾಡಿ, ನಿಮಗೆ ಲೊಕೇಶನ್ ಕಳಿಸ್ತೀನಿ.
ಓಕೆ ವೀಕ್ಷಕರೇ, ನೋಡಿದ್ರಲ್ಲ, ನಿಮಗೆ ಹೋಲ್ಸೇಲ್ ಬೇಕೋ ರಿಟೇಲ್ ಬೇಕೋ ಪ್ರತಿಯೊಂದು ಕೂಡ ಇಲ್ಲಿ ಸಿಗುತ್ತೆ. ಒಂದ್ಸರಿ ವಿಸಿಟ್ ಮಾಡಿ ಅಂತ ಹೇಳ್ತಾ ಇನ್ನೊಂದು ಸ್ಟಾಲ್ ಏನೋ ಓಪನ್ ಮಾಡ್ತೀರ ಅಂತ ಕೇಳ್ಪಟ್ಟಿದ್ದೀನಿ ಸರ್, ಎಲ್ಲಿ ಬರುತ್ತದೋ ಏನು ಅಂತ?
ಹೌದು ಸರ್, ಇವಾಗ ನೀವು ಡೇಟ್ ಮಾರ್ಕ್ ಮಾಡ್ಕೊಳ್ಳಿ, 27 ಮತ್ತು 28 ನಾವು ಸ್ಟಾಲ್ ಹಾಕ್ತಿದ್ದೀವಿ ಶಫೀನಾ ಪ್ಲಾಜಾ, ಶಿವಾಜಿನಗರ ಇದರದ್ದು.
ಸೊ ನೀವು ಶೆಫಿನಾ ಪ್ಲಾಜಾ ಶಿವಾಜಿನಗರಕ್ಕೆ ಬಂದರೆ ಅಲ್ಲಿ ಬೈ ಮಾಡ್ಕೊಂಡು.
ಕಲೆಕ್ಷನ್ ಇನ್ನೂ ನೋಡ್ಬೋದು.
Okay super, thank you sir. ಒಂದು ಒಳ್ಳೆ ಇನ್ಫಾರ್ಮೇಷನ್ ಹಂಚ್ಕೊಂಡ್ರೆ ನಮ್ಮ ಔರಾ ಟಿವಿಗೆ. Thank you very much.
Thank you, thank you sir.